ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹಾರ್ಯಾಡಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹಾರ್ಯಾಡಿ ಮಣ್ಣ ತುಳಿದಾನ. ಹಾರಿ ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಾರ್ಯಾರು ಹೊರುವಂತ ಹೈರಾಣಿ, ನಾರ್ಯಾರು ಹೊರುವಂತ ಹೈರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹರ್ಯಾಡಿ ಮಣ್ಣ ತುಳಿದಾನ. ಹಾರಿ ಹರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಾರ್ಯಾರು ಹೊರುವಂತ ಹೈರಾಣಿ, ನಾರ್ಯಾರು ಹೊರುವಂತ ಹೈರಾಣಿ. ಹೊತ್ತರಿದ್ದು ಕುಂಬರಣ್ಣ ತುಪ್ಪವ ನುಂಡನ, ಘಟ್ಟಿಸಿ ಮಣ್ಣ ತುಳಿದಾನ. ಹೋ ಹಾ. ಹೊತ್ತರಿದ್ದು ಕುಂಬರಣ್ಣ ತುಪ್ಪ ಬಾನುಂಡನ, ಘಟ್ಟಿಸಿ ಮಣ್ಣ ತುಳಿದಾನ. ಘಟ್ಟಿಸಿ ಮಣ್ಣ ತುಳಿಯುತ್ತ ಮಾಡ್ಯಾನ, ಮಿತ್ರೇರು ಹೊರುವಂತ ಹೈರಾಣಿ, ಮಿತ್ರೇರು ಹೊರುವಂತ ಹೈರಾಣಿ. ಮುಂಜಾನೆದ್ದು ಕುಂಬರಣ್ಣ ಹಾಲು ಬಾನುಂಡನ, ಹಾರ್ಯಾಡಿ ಮಣ್ಣ ತುಳಿದಾನ. ಹಾರಿ ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಿತ್ಯೇರು ಹೊರುವಂತ ಹೈರಾಣಿ. ಅಕ್ಕಿ ಹಿಟ್ಟು ನಾವು ತುಂಬಿಕೊಂಡು ಬಂದೀವಿ, ಗಿಂಡೀಲಿ ತಂದೀವ್ನಿ ತಿಳಿ ತುಪ್ಪ. ಅಕ್ಕಿ ಹಿಟ್ಟು ನಾವು ತುಂಬಿಕೊಂಡು ಬಂದೀವಿ, ಗಿಂಡೀಲಿ ತಂದೀವ್ನಿ ತಿಳಿ ತುಪ್ಪ. ಗಿಂಡೀಲಿ ತಂದೀವ್ನಿ ತಿಳಿ ತುಪ್ಪ. ಕುಂಬಾರಣ್ಣ ತಂದೀಡು ನಮ್ಮ ಹೈರಾಣಿ, ತಂದೀಡು ನಮ್ಮ ಹೈರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹಾರ್ಯಾಡಿ ಮಣ್ಣ ತುಳಿದಾನ. ಹಾರಿ ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಿತ್ಯೇರು ಹೊರುವಂತ ಹೈರಾಣಿ. ಕುಂಬಾರಣ್ಣನ ಮಡದಿ ಕಡದಾಗಿ ಕೈಯಿಟ್ಟು ಕೊಡದ ಮ್ಯಾಲೆ ನಾ ಬರೆದಾಳ. ಕುಂಬಾರಣ್ಣನ ಮಡದಿ ಕಡದಾಗೆ ಕೈಯಿಟ್ಟು ಕೊಡದ ಮ್ಯಾಲೆ ನಾ ಬರೆದಾಳ. ಕೊಡದ ಮ್ಯಾಲೆ ನಾ ಬರೆದಾಳ, ಕಲ್ಯಾಣದ ಶರಣ ಬಸವನ್ನ ನಿಲ್ಲಿಸ್ಯಾಳ. ಕೊಡದ ಮ್ಯಾಲೆ ನಾ ಬರೆದಾಳ, ಕಲ್ಯಾಣದ ಶರಣ ಬಸವನ್ನ ನಿಲ್ಲಿಸ್ಯಾಳ. ಮುಂಜಾನೆದ್ದು ಕುಂಬಾರಣ್ಣ ತುಪ್ಪ ಬಾನುಂಡನ, ಹರ್ಯಾಡಿ ಮಣ್ಣ ತುಳಿದಾನ. ಹಾರಿ ಹರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನಾರ್ಯಾರು ಹೊರುವಂತ ಹೈರಾಣಿ, ನಾರ್ಯಾರು ಹೊರುವಂತ ಹೈರಾಣಿ, ನಾರ್ಯಾರು ಹೊರುವಂತ ಹೈರಾಣಿ, ನಾರ್ಯಾರು ಹೊರುವಂತ ಹೈರಾಣಿ.